Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಶುಕ್ರವಾರದ ಲಾಗು, ವರಲಕ್ಷ್ಮಿ ಹಬ್ಬದ ದಿನದ್ದು. ಇದು ಬಂದುಬಿಟ್ಟು ರಂಗೋಲಿ ಆಲ್ರೆಡಿ ರಾತ್ರಿಯೇ ಹಾಕಿ ರೆಡಿ ಮಾಡಿ ಇಟ್ಲು ನನ್ನ ಮಗಳ ಫ್ರೆಂಡು. ಪಾಪ ಅದು ಬೆಳಗ್ಗೆ ಅಷ್ಟೊತ್ತಿಗೆ ಮಳೆ ಮಳೆ ಬಂದು ಎಲ್ಲ ಹೋಗ್ಬಿಟ್ಟಿತ್ತು. ಆಮೇಲೆಲ್ಲ ಸಾಮಾನು ತೊಗೊಬಂದಿದ್ಲು, ಪೂಜೆ ಸಾಮಾನು. ನಾನು ಆಲ್ರೆಡಿ ಒಂದು ಸ್ವಲ್ಪ ತಂದಿದ್ದೆ ಮೈಸೂರಿಂದ. ಇನ್ನೇನೇನು ಬೇಕು ಅಂದ್ಬಿಟ್ಟೆಲ್ಲ ಬಾಳೆದಿಂಡು ಎಲ್ಲ ತೊಗೊಬಂದಿದ್ಲು. ನನಗೆ ಸ್ವಲ್ಪ ಜ್ವರ ಇತ್ತು, ನನಗೇನೂ ಮಾಡೋ ಪರಿಸ್ಥಿತಿಯಲ್ಲಿರಲಿಲ್ಲ, ಬಟ್ಟೆನೂ ಹೊಲ್ದಿಲ್ಲ. ಹಂಗಾಗಿ ಅವಳು ಪಾಪ ಅವಳು ಬಂದೆಲ್ಲ ಅವಳ ಫ್ರೆಂಡು ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ ನೋಡಿ. ಡೆಕೋರೇಷನ್ ಹಿಂದೆಗಡೆಗೆ ಸೀರೆಲಿ ಡಿಸೈನ್ ಮಾಡ್ತಾಯಿದ್ದಾಳೆ. ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ ನೋಡ್ತಾ. ಆಗಲಿಲ್ಲ ಹಂಗೋ ಹುಡುಗಿ ಪಾಪ ಹೋಗಿ ಮಲ್ಕೋಗಿ ಆಂಟಿ, ಮಲ್ಕೋಗಿ ಆಂಟಿ ಅಂತಂದ್ಲು. ನಾನು ಸಣ್ಣ ಪುಟ್ಟ ಸ್ವಲ್ಪ ಮಾಡೋಣ, ಇನ್ನು ಹೆಂಗೆ ಮಲ್ಕೊಳ್ಳೋದು ಅಂದ್ಬಿಟ್ಟಿದ್ದೆ. ಅವ್ರ ಜೊತೆಲೇ ಮಾತಾಡ್ಕೊಂಡು ಅದು ಇದು ಅಂದ್ಕೊಂಡು ಮಾಡಿದೆ. ಅದ್ರ ಜೊತೆಗೆ ನನ್ನ ಮಗಳು ಸ್ವಲ್ಪ ಎಲ್ಪ್ ಮಾಡಿ ಎಲ್ಲನೂ ರೆಡಿ ಮಾಡಿದ್ರು. ಸೀರೆ ಎಲ್ಲ ಉಡಿಸಿ ಆ ಸೀರೆ ಎಲ್ಲ ಹಿಂದೆಗಡೆ ಡೆಕೋರೇಷನ್ ಮಾಡಿದ್ರು. ಅದೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಆಮೇಲೆ ದೀಪ ದೀಪಗಳಿಗೆ ಬತ್ತಿ, ಎಣ್ಣೆ, ಮತ್ತು ಆಮೇಲೆ ಮುಖವಾಡಕ್ಕೆ ಸ್ವಲ್ಪ ಕಾಡಿಗೆ ಹಚ್ಚೋದು, ಅರಿಶಿನ ಹಚ್ಬಿಟ್ಟು ಆಮೇಲೆ ಅದಕ್ಕೆ ಕಾಡಿಗೆ ಹುಬ್ಬತ್ರ ಕಣ್ಣತ್ರ ಎಲ್ಲ ನೀಟಾಗಿ ರೆಡಿ ಮಾಡಿದ್ಲು. ನಾನು ಆಮೇಲೆ ತೆಂಗಿನಕಾಯಿಗೆಲ್ಲ ಅರಿಶಿನ ಎಲ್ಲ ಮೆತ್ತಿ ನೀಟಾಗಿ ಕುಂಕುಮ ಎಲ್ಲ ಇಟ್ಟು ಅದು ರೆಡಿ ಮಾಡ್ತಾಯಿದ್ದೆ. ಅವ್ರು ಮಾಮೂಲಿ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಮತ್ತು ಆಮೇಲೆ ನಾವು ಬಿಂದಿಗೆ ಇಟ್ಬಿಟ್ಟು ಅದ್ರ ಮೇಲೆ ಚೊಂಬಿಡೋದು. ನಾನು ಫಸ್ಟು ಚೊಂಬಿಡ್ತಿರಲಿಲ್ಲ, ಬರೀ ಬಿಂದಿಗೆ ಇಟ್ಬಿಟ್ಟು ಅದ್ರ ಮೇಲೆ ಇಡ್ತಿದ್ದೆ. ಈಗ ಚೊಂಬು ತಗೊಂಡಿದ್ದೀನಿ, ಬೆಳ್ಳಿದು ಇದೆ, ಮಾಮೂಲಿದು ಇದೆ. ಹಂಗಾಗಿ ಯಾವುದಾದ್ರು ಇಡೋಣ ಅಂದ್ಬಿಟ್ಟು ತಗೊಂಡಿದ್ದೆ. ಅದು ಬೆಳ್ಳಿದೇ ಇಟ್ಲು ಅವಳು ಹುಡುಗಿ. ಹೇಳ್ದೆ ಯಾವುದಾದ್ರೂ ಇಡು, ಅದು ತಾಮ್ರದ್ದು ಐತೆ ಇದು ಐತೆ ಚೊಂಬು ಅಂದೆ. ತಾಮ್ರದ್ದೇನು ಬೇಡ ಅಂದ್ಬಿಟ್ಟಿದೆ. ಇನ್ನೊಂದು ಚೊಂಬನ್ನ ಇಟ್ಲು. ಇಟ್ಬಿಟ್ಟು ಅದಕ್ಕೆಲ್ಲ ಕ್ಲಿಪ್ ಹಾಕಿ ರೆಡಿ ಮಾಡ್ತಾಯಿದ್ದಾಳೆ ನೋಡಿ. ಎರಡು ಸೀರೆ ತಗೊಂಡು, ಅದು ಮ್ಯಾಚಿಂಗ್ ಸೀರೆ ತಗೊಂಡು ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಅದೆಲ್ಲದಕ್ಕೂ ನೀಟಾಗಿ ಕ್ಲಿಪ್ ಹಾಕಿ, ಆ ಕ್ಲಿಪ್ ಹತ್ರ ಒಂಥರ ರೆಡಿಮೇಡ್ ಹೂವು ಬರುತ್ತಲ್ಲ ತಲೆ ಕಟ್ಕೊಳ್ಳೋದು, ಅದನ್ನೆಲ್ಲ ಅಲ್ಲೆಲ್ಲ ನಾಟ್ ಹಾಕಿ ಜೋಡಿಸಿ ರೆಡಿ ಮಾಡಿ ಮತ್ತೆ ನೋಡಿ ಯಾವ ಥರ ಇಡೋದು ಅಂತ ಒಂದು ಸಲ ಚೆಕ್ ಮಾಡಿದ್ಲು. ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಒಂದು ಕು ಚಿಕ್ಕದು ಒಂದು ಕುರ್ಚಿ ಇಟ್ಟು ಅದ್ರ ಮೇಲೆ ಇಡೋದು ಅಂತ. ಆಮೇಲೆ ನನಗೂ ಕೆಳಗೆ ಇಟ್ಬಿಡೋಣ ಅಂತ ಅಂದ್ಕೊಂಡೆ. ನಾವು ಯಾವಾಗಲೂ ಹಿಂಗೆ ಅಲ್ವ ಇಡ್ತಾಯಿದ್ದು, ಹಂಗಾಗಿ ಸ್ವಲ್ಪ ಹೈಟೇ ಆಯಿತು, ಪರವಾಗಿಲ್ಲ, ಏನಿಲ್ಲ, ಚೆನ್ನಾಗಾಗಿತ್ತು. ಅದಕ್ಕೆಲ್ಲ ಮುಖವಾಡಕ್ಕೆಲ್ಲ ರೆಡಿ ಮಾಡ್ತಾಯಿರೋದು. ಅರಿಶಿನ ಹಾಕಿ ಮಾಮೂಲಿ ಕುಂಕುಮ ಕಾಡಿಗೆಲ್ಲನೂ ಹಚ್ಚಿ ರೆಡಿ ಮಾಡ್ತಾಯಿದ್ದಾಳೆ. ಇದು ಸರಿಯಾಗಿ ಬಂದೈತೆ, ಅದನ್ನ ಚೆನ್ನಾಗಿ ಬಂದೈತಾ ಅಂದ್ಕೊಂಡು, ಕಳೆನೇ ಇಲ್ಲ ಮುಖದಲ್ಲಿ ಅಂದ್ಬಿಟ್ಟು ಆಮೇಲೆ ಮತ್ತೆ ಲಿಪ್ಸ್ಟಿಕ್ ತುಟಿಗೆ ಬಣ್ಣ ಜಾಸ್ತಿ ಹಾಕೋದು. ತುಟಿ ಬಣ್ಣ ಅಂದರೆ ಕುಂಕುಮನೇ ಕಲಸ್ಬಿಟ್ಟು ತುಟಿಗೆ ಹಚ್ಚಿದ್ಲು. ಹಿಂಗೆ ಏನೇನು ಬೇಕೆಲ್ಲನೂ ಪಾಪ ರೆಡಿ ಮಾಡಿದ್ಲು. ನನಗಂತೂ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಮಲ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಹಂಗೂ ಶಾಪ್ಗೆ ಹೋಗಿ ಬಂದೆ, ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ರೂ ಅದು ಇಂಜೆಕ್ಷನ್ನು ಮಾತ್ರೆಗಳೆಲ್ಲ ಇದಕ್ಕೆ ನಿದ್ದೆ ಎಳಿತಾ ಇತ್ತು. ಆಮೇಲೆ ಆ ಹುಡುಗಿನೇ ಪಾಪ ಎಲ್ಲ ರೆಡಿ ಮಾಡಿದ್ಲು.
ನೀಟಾಗಿ ಅದೆಲ್ಲ. ಆಮೇಲೆ ಅದಕ್ಕೆ ಓಲಿರಲಿಲ್ಲ, ಓಲೆ ಇಕ್ಕಕ್ಕೆ ಓಲಿರಲಿಲ್ಲ. ಆಮೇಲೆ ಮತ್ತೆ ಸೂಜಿ ತಗೊಂಡು ನಾವೇ ಅದನ್ನು ಓಲ್ ಮಾಡಿದ್ವಿ. ಓಲ್ ಮಾಡಿದ್ಮೇಲೆ ಓಲೆ ಹಾಕಿದ್ಮೇಲೆ ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು ಓಲೆ, ಸೂಪರಾಗಿ ಕಾಣಿಸ್ತಾಯಿತ್ತು. ಆಮೇಲೆ ಅದೆಲ್ಲ ಬತ್ತಿ ಮಾಮೂಲಿ ಎಲ್ಲನೂ ರೆಡಿ ಮಾಡಿದ್ಲು. ರೆಡಿ ಮಾಡಾದಮೇಲೆ ಅವಳು ನನ್ನ ಮಗಳು ಅದು ಇದು ಅಂತ ಅವಳು ಹೇಳ್ಕೊಂಡು ನೋಡಿಕೊಂಡು ಎತ್ತಿ ಮುಖವಾಡಕ್ಕಂತೂ ಸಖತ್ತಾಗಿ ರೆಡಿ ಮಾಡಿದ್ಲು ಅವಳೇನೆ. ಅರಿಶಿನ ಎಲ್ಲ ಹಚ್ಚಿ ಹೇಳ್ದಾಗೆ ಕಾಡಿಗೆ ತುಟಿಗೆ ಬಣ್ಣ ಎಲ್ಲನೂ ಹಚ್ಚಿ ನೀಟಾಗಿ ರೆಡಿ ಮಾಡಿದ್ಲು. ಇದೆಲ್ಲ ರೆಡಿ ಮಾಡಿದ್ಮೇಲೆ ಹಂಗೂ ಎರಡು ಗಂಟೆ ಆಯಿತು ಹೆಚ್ಚು ಕಮ್ಮಿ ಎಲ್ಲ ರೆಡಿ ಮಾಡುವಷ್ಟರಲ್ಲಿ. ಮತ್ತು ಐದು ಐದುವರೆಗೆ ಟೈಮ್ ಚೆನ್ನಾಗೈತೆ, ಐದುವರೆಗೆ ಕಳಸ ಕೂರ್ಸೋಣ ಅಂದ್ಬಿಟ್ಟು ಏನು ಮಾಡಿದ್ವಿ, ಸೀರೆ ಎಲ್ಲ ಫಿಲ್ಟೆಲ್ಲ ಇಟ್ಟು ರೆಡಿ ಮಾಡಿದ್ಲು. ಆಮೇಲೆ ಎದ್ದು ಉಡ್ಸೋಣ ಅಂದ್ಬಿಟ್ಟು ನಾನು ಉಡ್ಸ್ಬಿಡ್ತಿದ್ದೆ ಯಾವಾಗ್ಲೂ. ಹುಡ್ಗಿ ಐದು ಗಂಟೆಗೆ ಉಡ್ಸೋಣ ಬಿಡಿ ಆಂಟಿ ಅಂದ್ಬಿಟ್ಟು ಎಲ್ಲ ಫ್ರಿಲ್ಲೆಲ್ಲ ಇಟ್ಟಿದ್ಲು, ಕ್ಲಿಪ್ ಹಾಕಿ ಹಾಕಿ ಇಟ್ಟಿದ್ಲು. ಆಮೇಲೆ ರೆಡಿ ಅದೆಲ್ಲ ಆದಮೇಲೆ ಇಡೋಣ ಬಿಡು ಅಂದ್ಬಿಟ್ಟು ಮಲ್ಕೊಂಡ್ವಿ. ಆಮೇಲೆ ಬೆಳಗ್ಗೆ ಐದೂವರೆ ಎದ್ವಿ. ಐದುವರೆಗೆ ಎದ್ದು ಮತ್ತೆ ಕಳಸನಿಟ್ಟು ಮತ್ತೆ ಸೀರೆ ಉಡಿಸಿ ರೆಡಿ ಮಾಡುವಷ್ಟರಲ್ಲಿ ತುಂಬಾ ಸ್ವಲ್ಪ ಟೈಮ್ ತಗೋತು. ವರ್ಷ ವರ್ಷ ನಾನೇ ರೆಡಿ ಮಾಡ್ತಾಯಿದ್ದೆ. ಈ ವರ್ಷ ಕರೆಕ್ಟಾಗಿ ಹಬ್ಬ ನಾಳೆ ಅಂತ ನನಗೆ ಜ್ವರ ಬಂದುಬಿಡ್ತು. ಹಂಗಾಗಿ ಏನೂ ಮಾಡೋಕ್ಕಾಗಲಿಲ್ಲ, ಬಟ್ಟೆಗಳು ಸ್ಟಿಚ್ ಮಾಡೋಕ್ಕಾಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ಸದ್ಯ ನನ್ನ ಮಗಳ ಜೊತೇಲಿ ಹೇಳಿ ಮಾಡು ಮಾಡು ಅಂತ ಅನ್ಬೇಕಾಗೋದು. ಸದ್ಯ ಅವ್ಳ ಫ್ರೆಂಡ್ ಬಂದಿದ್ದಕ್ಕೆ ಅವಳ ಜೊತೆಗೆ ಸೇರ್ಕೊಂಡು ಅವಳೂ ಮಾಡಿದ್ಲು, ಪರವಾಗಿಲ್ಲ. ಇಲ್ಲ ಅಂದಿದ್ದರೆ ನನ್ನ ಮಗಳಿಗೆ ಹೇಳಿ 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 ಸಾಕಾಗ್ಬಿಡೋದು. ಅವಳ ಫ್ರೆಂಡ್ ಅಂತೂ ಸೂಪರಾಗಿ ಅವಳು ಏನೂ ಹೇಳಿಸ್ಕೊಳ್ಳಿಲ್ಲ, ಎಲ್ಲ ನೀಟಾಗಿ ನೀವು ಹೋಗಿ ಮಲ್ಕೊಳ್ಳಿ ಆಂಟಿ, ರೆಸ್ಟ್ ಮಾಡೋಗಿ, ನಾನು ಮಾಡ್ಕೋತೀವಿ ಅಂದ್ಬಿಟ್ಟಿದೆ. ನೀಟಾಗಿ ಎಲ್ಲ ದೇವ್ರದ್ದು ಅಲ್ಲಿ ಹಿಂದೆಗಡೆ ಅಲಂಕಾರ ಆಗಿರ್ಬೋದು, ದೀಪಕ್ಕೆ, ಆಮೇಲೆ ಮುಖವಾಡಕ್ಕೆ ಎಲ್ಲನೂ ಅವಳು ಈ ಥರ ಇದ್ದರೆ ಚೆನ್ನಾಗಿರುತ್ತಾ, ಈ ಥರ ಇದ್ದರೆ ಚೆನ್ನಾಗಿರುತ್ತಾ ಅಂತ ಕೇಳಿಕೊಂಡು ಹೇಳ್ತಾಯಿದ್ಲು. ಆಮೇಲೆ ನಾನು ಆಯಿತು ಹಿಂಗೆ ಮಾಡಮ್ಮ ಹಿಂಗೆ ಮಾಡು, ನಾನು ಹಿಂಗೆ ಮಾಡ್ತಿದ್ದೆ ಮಾಡು, ಇವಾಗ ಹೆಂಗೆ ನಿನ್ಗೆ ಹಿಂಗೆ ಅನಿಸುತ್ತೆ ಹಂಗೆ ಮಾಡು ಅಂದೆ. ಆಮೇಲೆ ಆ ಥರ ಕುರ್ಚಿ ಮೇಲೆ ಒಂದು ಟೇಬಲ್ ಮೇಲೆ ಒಂದು ಕುರ್ಚಿ ಇಡೋದು, ಮೊದಲು ಕುರ್ಚಿ ಇಟ್ಬಿಟ್ಟು ಅದ್ರ ಮೇಲೆ ಇಡ್ತಿದ್ದೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಿದ್ದೋ. ನಾವು ಹಿಂಗೆ ಮಾಡ್ತಿದ್ದೆ, ನೀನು ಹಿಂಗೆ ಮಾಡು ಅಂತ ಹೇಳ್ಕೊಂಡು ಹೇಳ್ತಿದ್ದೆ. ಅವಳು ಈ ಈ ಥರ ಇಡೋಣ ಈ ಥರ ಇಡೋಣ ಅಂತ ಹೇಳ್ತಾಯಿದ್ಲು. ಅವಳು ತಗೊಂಬಂದು ತಗೊಂಬಂದು ಟೇಬಲೆಲ್ಲ ಇಟ್ಟು ಅದ್ರ ಮೇಲೊಂದು ವೇಲ್ ಮುಚ್ಚಿ ಎಲ್ಲ ನೀಟ್ ಮಾಡಿ ನೀಟಾಗಿದೆಯಾ ಅಂತ ಹೇಳಿ ಎಲ್ಲ ಸ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ತಾಯಿದ್ಲು. ಆಮೇಲೆ ಎಲ್ಲ ಅದನ್ನೆಲ್ಲ ರೆಡಿ ಮಾಡಿ ಮಾಡುವಷ್ಟ್ರಲ್ಲಿ ತುಂಬಾ ಹೊತ್ತಾಯಿತು. ಹಂಗೂ ಎರಡು ಗಂಟೆ ಮೇಲಾಗೋಯಿತು. ಎರಡು ಗಂಟೆ ಮೇಲಾಗಿತ್ತು. ನಾವು ಅದೆಲ್ಲ ಮಾಡಿ ರೆಡಿ ಮಾಡ್ಕೊಳ್ತಾಯಿದ್ದೀವಿ.
ಆಗ್ತಾನೇ ಇಲ್ಲ. ನಾನಂತ ಏನು ಮಾಡ್ತಿದ್ದೆ, ಬೇಗನೆ ಎಲ್ಲ ಮಾಡಿಬಿಡ್ತಿದ್ದೆ. ಬೆಳಗ್ಗೆ ಎದ್ದು ದೀಪ ಹಚ್ಚೋ ಥರ ಮಾಡ್ಕೊತಿದ್ದೆ. ಆದರೆ ಹುಡುಗಿ ಕಳಸನ ಐದು ಗಂಟೆಗೆ ಇಡಬೇಕು ಆಂಟಿ ಅಂತ ಹೇಳಿದ್ಲು. ಆಯಿತು ಬಿಡಮ್ಮ, ಐದು ಗಂಟೆಗೆ ಇಡೋಣ ಅಂದ್ಬಿಟ್ಟು ಎಲ್ಲ ಆಲ್ರೆಡಿ ಸೀರೆ ಸೆರಗೆಲ್ಲ ಹಿಡ್ದು ಇಕ್ಕಿದ್ಲು. ಹಂಗಾಗಿ ಎದ್ದ ತಕ್ಷಣವೇ ಕಳಸ ನೀವು ಇಕ್ಕ್ರಿ, ಅದ್ರ ಆಮೇಲೆ ನಾನು ಸೀರೆ ಉಡ್ಸ್ಕೊಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ಐದು ಗಂಟೆ ಐದು ಗಂಟೆ ಐದುವರೆಗೆ ನನ್ನ ಮಗಳನ್ನ ಎಬ್ಬಿಸಿ ಅವಳೆದ್ದು ಕಳಸನೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ಲು. ಕಳಸಕ್ಕೆ ಎಲೆ ಇಟ್ಟು, ಐದು ಎಲೆ, ಆಮೇಲೆ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ಲು. ಆಮೇಲೆ ಕಂಬನೆಲ್ಲನೂ ನಾನು ಸುಮ್ಮನೆ ಅಕ್ಕಿ ಡಬ್ ಇದರಲ್ಲಿ ಇಟ್ಬಿಡ್ತಿದ್ದೆ ಸೈಡಲ್ಲಿ. ಅವಳು ಅದ್ರ ಕಾಲಿತ್ತಲ್ಲ, ಆ ಕಾಲಿಗೆ ಕಟ್ತಾಯಿದ್ದಾಳೆ. ಅದು ಆ ಕಡೆ ಈ ಕಡೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನೀಟಾಗಿ ಕಟ್ತಿದ್ದಾಳೆ. ಆ ಥರ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾವಾದರೆ ಒಂದು ಅಕ್ಕಿ ಲೋಟದಲ್ಲಿ ಇಟ್ಬಿಟ್ಟು ಹಿಂಗೆ ಇಟ್ಬಿಡ್ತಾಯಿದ್ವಿ. ಈಗ ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು ಅದು ಕಟ್ಟಿದ ಮೇಲೆ. ಆಮೇಲೆ ಬಿಂದಿಗೆ ಎಲ್ಲ ಇಟ್ಟು ಈ ಥರ ಇಟ್ಟರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ನೋಡಿ ಆಂಟಿ ಅಂದ್ಕೊಂಡು ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊತಾಯಿದ್ಲು. ಆಮೇಲೆ ಅದು ಕೊಡು ಇದು ಕೊಡು, ಅದು ಮಾಡೋಣ ಇದು ಮಾಡೋಣ ಅಂಥೇಳಿ ಅವಳನ್ನ ಪಾಪ ಸಾಕು ಸಾಕಾಗೋಗಿತ್ತು. ಅದು ಎತ್ಕೊಡು ಇದು ಎತ್ಕೊಡು, ಅದು ತಗೊಬಾ ಇದು ತಗೊಬಾ, ಒಂದೊಂದನ್ನು ಹೇಳಿ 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 ತರ್ಸ್ಕೊಂಡು ತರ್ಸ್ಕೊಂಡು ನನಗಂತೂ ಎದ್ದು ಓಡಾಡೋಕ್ಕೂ ಆಗ್ತಿರ್ಲಿಲ್ಲ. ಮಲ್ಕೊಂಬಿಡೋಣ ಅಂದರೆ ಈ ಕಡೆ ಏನೋ ಸಣ್ಣ ಪುಟ್ಟ ಎಲ್ಪಾದ್ರು ಮಾಡೋಣ ಅಂತ ಮಲ್ಕೊಳಕ್ಕೆ ನಿದ್ದೆನೂ ಸುದ್ದ ಬರೋಲ್ಲ. ಹಂಗಾಗಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡೋಣ, ಅಟ್ಲೀಸ್ಟ್ ದೇವ್ರ ಸಾಮಾನು ತೊಳೆಯೋದಾಗಲಿ, ಎಲ್ಲಾದರೂ ಕುಂಕುಮ ಇಡೋದಾಗಲಿ, ಆ ಥರ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾನೇ ಇದ್ದೆ. ಆಮೇಲೆ ಐದು ಗಂಟೆಗೆ ಅಲಾರಮ್ ಇಕ್ಕಿ ಎದ್ದು ಸ್ನಾನ ಮಾಡಿಕೊಂಡು ಆಮೇಲೆ ಮತ್ತೆ ಕಳಸ ಇಟ್ಬಿಡು ನೀನು, ನಾನು ಸೀರೆ ಉಡ್ಸ್ಕೊಡ್ತೀನಿ ಅಂತ ಹೇಳಿದ್ಲು ಅವಳ ಫ್ರೆಂಡು. ಹಂಗಾಗಿ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ಲು. ಆಮೇಲೆ ಅವಳು ಸ್ನಾನ ಮಾಡ್ಕೊಂಡ್ಬಂದು ಸೀರೆ ಎಲ್ಲ ನೀಟಾಗಿ, ಆಮೇಲೆ ಅವಳು ದಾರನೂ ಕಟ್ಟಲಿಲ್ಲ ಅದಕ್ಕೆ, ಹಾಗೆಯೇ ಉಡಿಸ್ತಾ ಇರೋದು. ಅಂದರೆ ನಾನು ನೋಡಲಿಲ್ಲ, ನಾನು ಏನೋ ಕೆಲಸಗಳು ಮಾಡ್ತಿದ್ದೆ, ಇಲ್ಲ ಮಲಗಿದ್ದೆ ಅನಿಸುತ್ತೆ. ಆಮೇಲೆ ಅವ್ರ ಪಾಡ್ಗವರು ನೀಟಾಗಿ ಎಲ್ಲ ದರ್ಗೆ ಎಲ್ಲ ಹಿಡಿದು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ಲಲ್ಲ, ರೆಡಿ ಮಾಡಿದ್ಲು. ಅಂದರೆ ಒಂದು ದಾರನೂ ಹಾಕಿಲ್ಲ, ಹಾಗೇನೆ ಉಡ್ಸ್ಬಿಟ್ಲು. ಎಷ್ಟು ಬೇಗ ಉಡ್ಸಿದ್ಲು ಅಂದರೆ ಸೂಪರಾಗಿ ಉಡ್ಸಿದ್ಲು ಸೀರೆನ. ನನಗಂತೂ ಒಂಥರ ತುಂಬಾ ಖುಷಿ ಆಯಿತು. ನಾವು ಸೀರೆ ಉಡ್ಸೋಕ್ಕೆ ಅಂತ ಎಷ್ಟು ತಲೆ ಕೆಡಿಸ್ಕೊಂಡು ಎಷ್ಟು ಇದು ಮಾಡ್ತಿರ್ತೀವಿ, ಆದರೆ ಈ ಹುಡುಗಿ ಚೂರು ತಲೆನೇ ಕೆಡಿಸ್ಕೊಂಡಿಲ್ಲ. ಅಷ್ಟು ಆರಾಮಾಗಿ ಅಷ್ಟು ನೀಟಾಗಿ ಮಾಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಸೀರೆ ಉಡಿಸ್ತಾ ಇದ್ದಾಳೆ ಅಂದರೆ ಸೂಪರಾಗಿ ಸೀರೆ ಉಡ್ಸಿದ್ಲು. ನಾನಂತೂ ಇದು ಹಿಂಗೆ ಉಡಿಸ್ಬೇಕು, ಅದು ಹಂಗೆ ಉಡಿಸ್ಬೇಕು, ಏನೋ ಒಂಥರ ಟೆನ್ಷನ್ ಆಗೋಯ್ತಿತ್ತು. ಆದರೆ ಇವ ಆರಾಮಾಗಿ ಉಡ್ಸಿದ್ಲು ಸೀರೆನ. ಎಲ್ಲ ರೆಡಿ ಮಾಡಿ ಪಾಪ ಅವಳು ಎಂಟು ಗಂಟೆಗೆ ಡ್ಯೂಟಿಗೆ ಹೋಗಬೇಕಿತ್ತು. ಹಂಗಾಗಿ ಐದೂವರೆಗೇನೋ ಸ್ಟಾರ್ಟ್ ಮಾಡಿ ಹಂಗೂ ಐದೂವರೆ ಅದೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಆರು ಗಂಟೆ ಆಗೇ ಹೋಯಿತು. ಆಮೇಲೆ ಬೇಗ ಬೇಗ ದೀಪ ಹಚ್ಬಿಡೋಣ, ಇನ್ನು ಮಿಕ್ಕಿದ್ದು ಬೇಕಾದರೆ ಮಾಡೋಣ ಅಂದ್ಬಿಟ್ಟಿದ್ದೆ. ಜೊತೆಲೆ ರೆಡಿ ಮಾಡಿದ್ವಿ. ಆಮೇಲೆ.
ಎಲ್ಲ ರೆಡಿ ಮಾಡಿ ಅಲಂಕಾರ ಅಂತೂ ಸೂಪರಾಗಿ ಬಂತು. ಹೇಳ್ದಂಗೆ ಈ ಸಲ ಜಾಸ್ತಿ ಏನು ತಿಂಡಿ ನೀಟಾಗಿ ರೆಡಿ ಮಾಡೋದು. ನನಗೂ ಹುಷಾರಿಲ್ಲದೆ ಇರೋದಕ್ಕೆ ಈ ಸಲ ಏನು ಮಾಡೋದು ಅನಿಸ್ಬಿಟ್ಟಿತ್ತು. ಕರೆಕ್ಟಾಗಿ ಹಬ್ಬ ನಾಳೆ ಅಂತಲೇ ಜ್ವರ ಬಂದುಬಿಟ್ಟು ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ. ಫುಲ್ಲು ಮಾತ್ರೆ ತಗೊಂಡ್ರೂ ಕಮ್ಮಿ ಆಗಿಲ್ಲ. ಮತ್ತು ಹಬ್ಬ ನಾಳೆಗೆ ಅಂತ ಕ್ಲಿನಿಕ್ಕಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಬಂದ್ಮೇಲೆ ಒಂಚೂರು ಪರವಾಗಿಲ್ಲ. ಆದರೂ ಏನು ಕೆಲಸ ಮಾಡೋಕ್ಕೂ ಆಗಲಿಲ್ಲ. ಸುಸ್ತು, ಆಮೇಲೆ ಒಂಥರ ಏನೋ ಸಂಕಟ, ಏನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಮಲ್ಕೊಂಬಿಟ್ರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಹಂಗಾಗಿ ಸದ್ಯ ಅವರೇ ಚೆನ್ನಾಗಿ ನೀಟಾಗಿ ಎಲ್ಲ ರೆಡಿ ಮಾಡಿದ್ರು. ತುಂಬ ನೀಟಾಗಿ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಾನು ಹತ್ರ ನಿಂತ್ಕೊಂಡು ಅದು ಇದು ಅಂತ ಹೇಳ್ಕೊಂಡು ಇದು ಮಾಡಿದೆ. ಆಮೇಲೆ ಹೂವನೂ ಏನು ಜಾಸ್ತಿ ಏನು ಹಾಕಿಲ್ಲ, ಒಂದು ಹಾರ ಒಂದು ಹಾಕಿದ್ರು ಅಷ್ಟೇ. ಅದ್ರ ಜೊತೆಗೆ ಬಂದ್ಬಿಟ್ಟು ಇನ್ನೊಂದು ಸಾಮಂತಿಗೆ ಹೂವು ಅದೊಂದು ಹಾಕಿದ್ವಿ ಅಷ್ಟೇ. ಹೂವು ಜಾಸ್ತಿ ಏನು ಹಾಕಿಲ್ಲ ನಾನು, ಅಲಂಕಾರ ಎದ್ದು ಕಾಣಿಸಲ್ಲ, ಹೂವು ಜಾಸ್ತಿ ಹಾಕ್ಬೇಡ ಅಂದೆ. ಅದು ಹೂವಿನ ಹಾರ ಬಂದುಬಿಟ್ಟು ಅಯ್ಯಪ್ಪ ಒಂದೊಂದು ಹಾರ ಬಂದ್ಬಿಟ್ಟು ಎಂಟುನೂರು ರೂಪಾಯಿ ಅಂತೆ ಅದು ಮಲ್ಲಿಗೆ ಹೂವಿನ ಹಾರ. ಆದರೆ ಇದು ನಮಗೆ ನಮ್ಮ ಫ್ರೆಂಡ್ ಒಬ್ಬರು ಪಾಪ ಅವ್ರು ಹೂವು ಕಟ್ತಾರೆ, ಅವ್ರು ತಂದು ಕೊಟ್ಟಿದ್ದು. ಸುಮ್ಮನೆ ಆರುನೂರು ರೂಪಾಯಿ ಕೊಟ್ಟು ತಂದ್ವಿ ಅಂತ ಇಲ್ಲೊಬ್ರು ಕಸ್ಟಮರ್ ಹೇಳಿದರು. ಈ ರೀತಿ ರೆಡಿಯಾಗಿದೆ ನೋಡಿ, ಅಲಂಕಾರ ರೆಡಿಯಾಗಿ ಈ ರೀತಿ ಮಾಡಿದ್ದೀವಿ. ಮತ್ತು ಅದು ಜಾಗರೆ ಅಂತ ಊದಿದ್ನಲ್ಲ, ಅದು ಸುಮಾರಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಹೇಳ್ದಾಗ ಇನ್ನೂ ಸಲ ಎರಡು ಮೂರು ದಿನ ಬೇಗ ಇಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ಬೆಳೆದಿರೋದು ನೋಡಿ. ರಂಗೋಲಿ ರಂಗೋಲಿ ಪಾಪ ರಾತ್ರಿನೂ ಹಾಕಿದ್ಲು. ರಾತ್ರಿ ಮಳೆ ಬಂದು ಎಲ್ಲ ಹೊರ್ಟೋಗಿತ್ತು. ತಿರ್ಗಾ ಮತ್ತೆ ಬೆಳಗ್ಗೆ ಅದೆಲ್ಲ ನೀರು ಹಾಕಿ ತೊಳೆದ್ಬಿಟ್ಟು ಮತ್ತೆ ರಂಗೋಲಿ ಬಿಟ್ಲು ಅವಳು ನಮ್ಮ ಮಗಳ ಫ್ರೆಂಡು. ಮತ್ತೆ ನೋಡಿ ಈ ರೀತಿ ಆ ಗಿಡ ಎಲ್ಲ ಇಷ್ಟಿಷ್ಟು ಉದ್ದ ಬೆಳ್ದಿದೆ, ಚೆನ್ನಾಗಿ ಬಂದಿದೆ. ನಾಲ್ಕು ಆ ಕಡೆ ಈ ಕಡೆ ಇಟ್ಟಿದ್ವಿ, ಆ ದೇವ್ರ ಹತ್ರ ಒಂದು ಇಕ್ಕಿದ್ದೀವಿ. ತುಂಬ ನೀಟಾಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದನ್ನೇ ಹೇಳ್ದಂಗೆ ದೊಡ್ಡ ದೊಡ್ಡದಾಗಿ ಇಟ್ಟಿದ್ರೆ, ದೊಡ್ಡ ದೊಡ್ಡದಾಗಿ ಮಾಡಿದರೆ ಒಂಥರ ಇನ್ನೂ ಚೆನ್ನಾಗಿರೋದು. ಸದ್ಯಕ್ಕೆ ಇವಾಗ ನೋಡೋಣ ಅಂತ ಮಾಡಿದ್ದು, ನೋಡೋಣ ಗಣೇಶ ಹಬ್ಬಕ್ಕೆ ಆ ಥರ ಟ್ರೈ ಮಾಡ್ಬೋದು ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಒಂದಷ್ಟು ಉದ್ದ ಬೆಳೆದಿದೆ. ಇವಾಗ ಇನ್ನೂ ಸ್ವಲ್ಪ ಬೇಗ ಹಾಕಿದ್ರೆ ಇನ್ನೂ ಒಂದಷ್ಟು ಉದ್ದ ಬೆಳೆದಿರೋದು ನೋಡಿ. ತುಂಬ ಬ್ಯೂಟಿಫುಲ್ಲಾಗಿ ಬೆಳೆದಿದೆ, ಒಂಥರ ಹಚ್ಚ ಹಸಿರಾಗಿ ಕಾಣಿಸುತ್ತಲ್ವ, ನೋಡೋಕ್ಕೆ ಒಂದು ಖುಷಿ ಇರುತ್ತೆ. ಈ ರೀತಿ ಈ ರೀತಿ ವರಲಕ್ಷ್ಮಿ ಹಬ್ಬ ಆಯಿತು ಫ್ರೆಂಡ್ಸ್. ತುಂಬ ನೀಟಾಗಿ ಆಯಿತು. ನಾನು ಮಾಡಿಲ್ಲ ಈ ಸಲ, ಬೇರೆಯವರು ಮಾಡಿಸಿದ್ದೆ ಒಂದು ಇದು. ಈ ರೀತಿ ಆಯಿತು ನೋಡಿ, ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು ಆ ಗಿಡಗಳೆಲ್ಲ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಯಾ ಹೇಗೆ ಮಾಡಿದ್ರಿ ನೀವು ಅಂತ ಕಮೆಂಟ್ ಮಾಡಿ. ನಮ್ಮನೇಲಿ ಸಿಂಪಲಾಗಿ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ. ಇನ್ನೇನು ನಾನೇ ಮಾಡಿದರೆ ಇನ್ನೂ ಏನೇನೋ ಮಾಡ್ಬ ಅಂತೆಲ್ಲ ಟ್ರಯಲ್ ಮಾಡಿದ್ದೆ ನಾನು, ಲಕ್ಷ್ಮಿನ ಹಾಗೆ ಕೂರಿಸ್ಬೇಕು ಹೀಗೆ ಕೂರಿಸ್ಬೇಕು ಅಂತ. ಅದು ಏನೂ ಮಾಡೋಕ್ಕಾಗಿಲ್ಲ ನೋಡಿ, ಹಿಂಗಾಗೋಯ್ತು ಕತೆ. ಹಬ್ಬನೇ ಮಾಡೋಕ್ಕಾಗೋಲ್ಲ ಅಂದ್ಕೊಂಬಿಟ್ಟಿದ್ದೆ, ಆದರೂ ಹೆಂಗೋ ದೇವ್ರ ದಯೆ ಇಷ್ಟರ ಮಟ್ಟಿಗೆ ಆಯಿತು. ಅವಳು ನಮ್ಮ ಫ್ರೆಂಡ್ಸ್ ಅಥವಾ ನಮ್ಮ ಫ್ರೆಂಡ್ ನನ್ನ ಮಗಳ ಫ್ರೆಂಡೇ ಸ್ವಲ್ಪ ಎಲ್ಲ ಅಲಂಕಾರ ಮಾಡಿ ಚೆನ್ನಾಗಿ ಮಾಡಿದ್ಲು ಪಾಪ. ನೀಟಾಗಿ ಮಾಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ. Thank you for watching friends.